ತಕ್ಕಂಥ ಕೆಲಸವನ್ನು ಮಾಡಬೇಕು. ಸಿ ನಾವು ಯುದ್ಧದ ಪರ ಇಲ್ಲ. ನಾವು ಶಾಂತಿ ಇರಬೇಕು, ಜನರಿಗೆ ಭದ್ರತೆ ಇರಬೇಕು, ಕೇಂದ್ರ ಸರ್ಕಾರ ಭದ್ರತಾ ಕ್ರಮಗಳನ್ನು ತಗೋಬೇಕು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ನಮ್ಮನ್ನ ಆಳುವಂತಹ ರಾಜಕೀಯ ನಾಯಕರು ಹೀಗೆ ಯಾಕೋ ಗೊತ್ತಿಲ್ಲ, ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. pahalgam ಘಟನೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶ ಚರ್ಚೆ ಮಾಡ್ತಾ ಇದೆ, ಕಣ್ಣೀರು ಹಾಕ್ತಿದ್ದಾರೆ, ಅದೆಷ್ಟೋ ಮಂದಿ ಸಂಕಟಕ್ಕೆ ಒಳಗಾಗಿದ್ದಾರೆ. ಯಾವುದೇ ತಪ್ಪು ಮಾಡದಂತ ಇಪ್ಪತ್ತ ಎಂಟು ಮಂದಿ ಅಮಾಯಕರನ್ನ ಅವರ ಕುಟುಂಬದ ಎದುರುಗಡೆ ಅತ್ಯಂತ ನಿರ್ದಯವಾಗಿ ಬರ್ಬರವಾಗಿ ಅವರ ಪ್ರಾಣವನ್ನ ತೆಗೆಯಲಾಗಿದೆ. ಪಾಕಿಸ್ತಾನ ಚೂ ಬಿಟ್ಟು ಕಳುಹಿಸಿದಂತ ಉಗ್ರರು ಇಂಥದ್ದೊಂದು ಹೇಯ ಕೃತ್ಯವನ್ನ ಮಾಡಿದ್ದಾರೆ. ಅದೆಷ್ಟೋ ಕುಟುಂಬಗಳು ಜೀವನ ಪೂರ್ತಿ ಸಂಕಟದಲ್ಲಿ ಅಥವಾ ಕಣ್ಣೀರಿನಲ್ಲಿ ಕಾಲ ಕಳೆಯುವಂತೆ ಮಾಡಿದ್ದಾರೆ. ಅವ್ರು ಏನ್ ತಪ್ಪು ಮಾಡಿದ್ರು ಹೇಳಿ? Kashmir ದ ಸೌಂದರ್ಯವನ್ನ ಸವಿಯೋದಕ್ಕೆ ಹೋಗಿದ್ರು, ನಮ್ಮ ದೇಶದ ಅವಿಭಾಜ್ಯ ಅಂಗ ಆಗಿರುವಂತ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರು. ಆದ್ರೆ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಉಗ್ರರು ಆ ರೀತಿಯಾಗಿ ಅವರ ಇಡೀ ಕುಟುಂಬ ಜೀವನ ಪೂರ್ತಿ ನರಳುವಂತೆ ಮಾಡಿಬಿಟ್ಟಿದ್ದಾರೆ. ಇನ್ನೊಂದು ಕಡೆಯಿಂದ ಪಾಕಿಸ್ತಾನದ ಸಾಲು ಸಾಲು ನಾಯಕರು ನಾವು ಭಾರತದ ಉಸಿರು ನಿಲ್ಲಿಸ್ತೇವೆ, ರಕ್ತ ಹರಿಸ್ತೇವೆ, ಅವ್ರಿಗೆ ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಎನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಇಡೀ ದೇಶ ಸಹಜವಾಗಿ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದೆ. ಸ್ವಾಮಿ, ಪಾಕಿಸ್ತಾನ ಎನ್ನುವಂಥ ವಿಚಾರವನ್ನ ನಿಮ್ಮ ಚುನಾವಣೆಗೆ ಬಳಸ್ಕೊಳ್ಬೇಡಿ ಅಥವಾ ರಾಜಕೀಯ ಕಾರಣಕ್ಕಾಗಿ ಬಳಸ್ಕೊಳ್ಬೇಡಿ. ಮಾತೆತ್ತಿದ್ರೆ ಪಾಕಿಸ್ತಾನ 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 ಅಂತ ಇರಬೇಡಿ. ಈ ಬಾರಿ ಆದರೂ ಕೂಡ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸಿ, ಇನ್ನೆಷ್ಟು ದಿನಗಳ ಕಾಲ ಹೀಗೆ ಪಾಕಿಸ್ತಾನ ಅಂತ ಓಡಾಡ್ತಾ ಇರ್ತೀರಿ ಎನ್ನುವ ರೀತಿಯಲ್ಲಿ ಇಡೀ ದೇಶ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದೆ. ಹೀಗಿರುವಂತಹ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ, ಪಾಕಿಸ್ತಾನದ ಮೇಲೆ ಯುದ್ಧದ ಅಗತ್ಯ ಇಲ್ಲವಂತೆ, ಅವರೇನೋ ಶಾಂತಿಯನ್ನ ಬಯಸ್ತಾರಂತೆ. ಯಾರನ್ನ ಓಲೈಸೋದಿಕ್ಕೆ, ಯಾವ ವೋಟ್ ಬ್ಯಾಂಕ್ ಉದ್ದೇಶದಿಂದ ಈ ರೀತಿಯಾಗಿ ಹೇಳಿಕೆ ಕೊಡ್ತಿದ್ದಾರೆ ಅರ್ಥ ಆಗ್ತಿಲ್ಲ. ಪಾಕಿಸ್ತಾನದವರು ಏನಿವರ ಬಂಧುಗಳ ಅಥವಾ ಪಾಕಿಸ್ತಾನದವರು ಇವ್ರಿಗೆ ಬಹಳ ಹತ್ತಿರವಾಗಿರುವಂತಹ ಆತ್ಮೀಯದವರ, ಒಂದು ಕೂಡ ಅರ್ಥ ಆಗ್ತಿಲ್ಲ. ಹೌದು, ಯುದ್ಧವನ್ನ ಯಾರೂ ಕೂಡ ಬಯಸೋದಿಲ್ಲ, ಪ್ರತಿಯೊಬ್ಬರು ಶಾಂತಿ ಪ್ರಿಯರಾಗಿರ್ತಾರೆ. ಯುದ್ಧ ಅನ್ನೋದು ಸುಲಭ ಅಥವಾ ಯುದ್ಧ ಮಾಡೋದು ಕೂಡ ಒಂದು ಹಂತಕ್ಕೆ ಸುಲಭ ಆಗಿರಬಹುದು. ಆದ್ರೆ ಅದಾದ ಬಳಿಕ ಇಡೀ ದೇಶ ಅನುಭವಿಸಬೇಕಾಗತ್ತೆ. ಒಂದು ಯುದ್ಧದಿಂದ ದೇಶ ಸಾಕಷ್ಟು ಹಿಂದೆ ಹೋಗ್ತಾ ಹೋಗುತ್ತೆ. ಹೌದು, ಅದೆಲ್ಲವನ್ನು ಕೂಡ ಒಪ್ಪಿಕೊಳ್ಳೋಣ. ಆದ್ರೆ ಈ ಪಾಕಿಸ್ತಾನ ಇದೆಯಲ್ಲ, ಈ ಪಾಕಿಸ್ತಾನ ಇದೆಯಲ್ಲ ಯುದ್ಧಕ್ಕೆ ಅರ್ಹವಾಗಿರುವಂತಹ ರಾಷ್ಟ್ರ. ಸುಮ್ಮನೆ ಬಿಟ್ಟಷ್ಟು ಈ ದಾಳಿಗಳೆಲ್ಲವೂ ಕೂಡ ಮುಂದುವರಿತಾನೆ ಹೋಗುತ್ತೆ. ಭಾರತ ವಿರುದ್ಧ ನಾಲ್ಕು ಯುದ್ಧ ಆಯಿತು, ಪಾರ್ಲಿಮೆಂಟ್ ಅಟ್ಯಾಕ್ ಆಯಿತು, ಮುಂಬೈ ದಾಳಿ ಆಯಿತು, ಉರಿ ಅಟ್ಯಾಕ್ ಆಯಿತು, ಪುಲ್ವಾಮಾ ದಾಳಿ ಆಯಿತು, ಈಗ pahalgam ದಾಳಿ. ಇಷ್ಟೆಲ್ಲ ಆದ ಬಳಿಕವೂ ಕೂಡ ಇಲ್ಲ, ನಾವು ಶಾಂತಿ ಪ್ರಿಯರು, ನಾವು ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಕಾಲ ಕಳೆದು ಬಿಡ್ತೀವಿ, ರಕ್ಷಣೆಗೆ ಬಜೆಟ್ ಹಾಕ್ತಿದೀವಲ್ಲ, ಸುಮ್ಮನೆ ಅದಕ್ಕೆ ಒಂದಷ್ಟು ಬಜೆಟ್ ಅಂತ ವಿನಿಯೋಗಿಸ್ತಾ ಇದ್ದೀವಿ, ಇಲ್ಲಪ್ಪ ನಾವು ಸುಮ್ಮನೆ ಕುತ್ಕೊಳ್ತೀವಿ ಅಂತ ಸುಮ್ಮನೆ ಇರೋದಕ್ಕೆ ಸಾಧ್ಯವಾ? ಎಂತೆಂತ ಮಾತಾಡ್ತಾರೆ, ಒಂದು ಕೂಡ ಅರ್ಥ ಆಗೋದಿಲ್ಲ. ಇಡೀ ದೇಶ ಇವತ್ತು ಯುದ್ಧಕ್ಕೋಸ್ಕರ ಆಗ್ರಹ ವ್ಯಕ್ತಪಡಿಸ್ತಾ ಇದೆ. ಇಡೀ ದೇಶ ಇವತ್ತು ಆ ಪಾಕಿಸ್ತಾನ ಎನ್ನುವಂತ ರಾಷ್ಟ್ರವನ್ನ ಹೊಸಕ್ಕೆ ಹಾಕಬೇಕು ಅಂತ ಬಯಸ್ತಾ ಇದೆ. ಆದ್ರೆ ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ, ಇಲ್ಲ, ನಾವು ಯುದ್ಧ ಬಯಸಲ್ಲ, ನಾವು ಶಾಂತಿ ಪ್ರಿಯರು ಅಂತ ಹೇಳಿ.
ಏನ್ ಹೇಳಬೇಕು? ಒಂದಷ್ಟು ಪ್ರಶ್ನೆಗಳನ್ನು, ಒಳ್ಳೊಳ್ಳೆ ವಿಚಾರಗಳನ್ನು ಮುನ್ನೆಲೆಗೆ ತಂದಿದ್ದಾರೆ. ಭದ್ರತೆಗೆ ಸಂಬಂಧಪಟ್ಟ ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಭದ್ರತಾ ವೈಫಲ್ಯ ಹಾಗೆ ಇಂಟೆಲಿಜೆನ್ಸಿ ಫೇಲ್ಯೂರ್ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳನ್ನು ಮುನ್ನೆಲೆಗೆ ತಂದಿದ್ದಾರೆ. ಅದೊಂದು ಸ್ವಲ್ಪ ಪ್ರಸ್ತಾಪ ಮಾಡಿ ಆನಂತರ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬರ್ತೀನಿ. ಹೌದು, ಇದನ್ನ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಲೇಬೇಕಾಗಿರುವಂತಹ ವಿಚಾರ, ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕಾಗಿರುವಂತಹ ವಿಚಾರ. ಆದ್ರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳಲ್ಲೂ ಕೂಡ ಹೆಚ್ಚು ಚರ್ಚೆ ಆಗ್ತಾ ಇಲ್ಲ. ನೀವು ಸಿಂಪಲ್ ಆಗಿ ಯೋಚನೆ ಮಾಡಿ, Narendra modi ಅವರ ಸ್ಥಾನದಲ್ಲಿ ಬೇರೆ ಯಾರೇ ಪ್ರಧಾನಿ ಆಗಿದ್ರು ಕೂಡ ಇದೇ ಬಿಜೆಪಿ ಏನಾದ್ರೂ ವಿಪಕ್ಷದಲ್ಲಿ ಇದ್ದಿತ್ತು ಅಂತಾಗಿದ್ರೆ, ಆ ಸಂದರ್ಭದಲ್ಲಿ ಏನಾದ್ರೂ ಈ ಘಟನೆ ನಡೆದಿತ್ತು ಅಂತಾಗಿದ್ರೆ ಈ ವಿಚಾರವನ್ನ ಅವರು ನ್ಯಾಷನಲ್ ಇಶ್ಯೂ ಮಾಡ್ತಾ ಇದ್ರು, ಮನೆ ಮನೆಗೆ ಈ ವಿಚಾರ ತಲುಪುವ ರೀತಿಯಲ್ಲಿ ಮಾಡ್ತಾ ಇದ್ರು. ಕೇಂದ್ರ ಸರ್ಕಾರದ ಫೇಲ್ಯೂರ್ ಎನ್ನುವಂತ ವಿಚಾರವನ್ನ ಒತ್ತಿ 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 ಜನರಿಗೆ ಹೇಳ್ತಾ ಇದ್ರು. ನಾವು ಅಧಿಕಾರಕ್ಕೆ ಬಂದ್ರೆ ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಎನ್ನುವಂತ ರೀತಿಯಲ್ಲಿ ಭರವಸೆಯನ್ನ ಕೊಡ್ತಾ ಇದ್ರು. ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗೆ Kashmir ಕ್ಕೆ ಪ್ರವಾಸಕ್ಕೆ ಹೋದಂತವರು ಕೂಡ ಕೇಂದ್ರ ಸರ್ಕಾರವನ್ನ ನಂಬಿಕೊಂಡೇ ಹೋದಂತವರು. ಈ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ರದ್ದು ಮಾಡಿದ್ರಲ್ಲ, ಅದ್ಭುತವಾದಂತ ನಿರ್ಧಾರ. ಅದಾದ ಬಳಿಕ Kashmir ದ ಚಿತ್ರಣ ಬದಲಾಗಿದೆ. Kashmir ದಲ್ಲಿ ಇರುವಂತ ಉಗ್ರನ ಹೊಸಕ್ಕೆ ಹಾಕಿದ್ದೇವೆ ಅಂತ ಹೇಳಿ Amith shah, Narendra modi ಬೇರೆ ಬೇರೆ ಸಂದರ್ಭದಲ್ಲಿ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ರು. ಒಂದು ಉದಾಹರಣೆ, ಇತ್ತೀಚೆಗಷ್ಟೇ ಈ ಜಗ್ಗಿ ವಾಸುದೇವ್ ಅವರ ಒಂದು ಕಾರ್ಯಕ್ರಮಕ್ಕೆ Amith shah ಅವರು ಬಂದ ಸಂದರ್ಭದಲ್ಲಿ ಜಗ್ಗಿ ವಾಸುದೇವ್ ಅವರು ಹಾಡಿ ಹೊಗಳುತ್ತಾ ಇದ್ರು. ಹಿಂದಿನ ಸರ್ಕಾರಗಳೆಲ್ಲವೂ ಕೂಡ ಇದ್ದಾಗ ಬಾಂಬ್ ಪದೇ ಪದೇ ಬೀಳ್ತಾ ಇತ್ತು, ಈಗ ಅಂತಹ ಸದ್ದಿಲ್ಲ, ಉಗ್ರರೆಲ್ಲ ಹುಟ್ಟಡಗಿಸುವಲ್ಲಿ ಯಶಸ್ವಿ ಆಗ್ಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿ ಇಂತಹ ಮಾತುಗಳೆಲ್ಲವನ್ನೂ ಕೂಡ ನಂಬಿಕೊಂಡು ನಿರ್ಭೀತಿಯಿಂದ ಆರಾಮಾಗಿ ಅವರು ಆ pahalgam ನ ಬೈಸರನ್ ಎನ್ನುವಂತ ಕಣಿವೆಗೆ ಹೋಗಿದ್ರು, ಅಥವಾ ನಮ್ಮ ದೇಶದ ಅವಿಭಾಜ್ಯ ಅಂಗ ಆಗಿರುವಂತಹ Kashmir ಕ್ಕೆ ಹೋಗಿದ್ರು. ಆದ್ರೆ ನಂಬಿಕೊಂಡು ಹೋದಂತ ಸಂದರ್ಭದಲ್ಲಿ ಕೆಳಗಡೆ ಆರ್ಮಿ ಇರುತ್ತೆ, ಆದ್ರೆ ಆ ಬೈಸರನ್ ಕಣಿವೆಯಲ್ಲಿ ಓರ್ವ ಸೋಲ್ಜರ್ ಕೂಡ ಇಲ್ಲ, ಪೊಲೀಸರು ಕೂಡ ಇಲ್ಲ. ಅದೆಲ್ಲವೂ ಕೂಡ ಯಾರ ಅಂಡರ್ನಲ್ಲಿ ಬರುತ್ತೆ ಅಂದ್ರೆ ಕೇಂದ್ರ ಸರ್ಕಾರದ ಅಂಡರ್ನಲ್ಲಿ ಬರುತ್ತೆ. Kashmir ದಲ್ಲಿ ಯಾವ್ದಾದ್ರು ಒಂದು ಒಳ್ಳೊಳ್ಳೆ ಕೆಲಸವನ್ನ ಮಾಡಿದಾಗ ಅಥವಾ ಈ ಹಿಂದೆ ಸರ್ಜಿಕಲ್ ಸ್ಟ್ರೈಕು, ಏರ್ ಸ್ಟ್ರೈಕು ಇಂಥದ್ದು ಮಾಡಿದಾಗ ಕೇಂದ್ರ ಸರ್ಕಾರ ಹೇಗೆ ಅದರ ಕ್ರೆಡಿಟ್ ಅನ್ನ ತೆಗೆದುಕೊಂಡಿತ್ತು ಅಥವಾ ಇಡೀ ದೇಶ ಕೇಂದ್ರ ಸರ್ಕಾರವನ್ನ ಹಾಡಿ ಹೊಗಳಿತ್ತು. ಈಗ ಭದ್ರತಾ ವೈಫಲ್ಯ, ಇಂಟೆಲಿಜೆನ್ಸಿ ಫೇಲ್ಯೂರ್ ಆದಂತ ಸಂದರ್ಭದಲ್ಲಿ ಆ ಹೊಣೆಗಾರಿಕೆಯನ್ನ ನೂರಕ್ಕೆ ನೂರಷ್ಟು ಕೇಂದ್ರ ಸರ್ಕಾರ ಹೊತ್ಕೊಳ್ಳಲೇಬೇಕು. ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ನೂರಕ್ಕೆ ನೂರಷ್ಟು ಇದು ಭದ್ರತಾ ವೈಫಲ್ಯ. ಕೇಳಬೇಕು ಯಾವ ಕಾರಣಕ್ಕಾಗಿ ಅಲ್ಲಿ ಸೋಲ್ಜರ್ ಇರಲಿಲ್ಲ ಅಂತಹ ಸೂಕ್ಷ್ಮ ಪ್ರದೇಶದಲ್ಲಿ. ಇತ್ತೀಚೆಗಷ್ಟೇ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ತೆಗೆದು ಹಾಕಲಾಗಿದೆ. ಇಡೀ Jammu Kashmir ಸೇನೆಯ ಕಂಟ್ರೋಲ್ ಅಲ್ಲಿ ಇರುವಂತಹ ಪ್ರದೇಶ, ಅಂತದ್ರಲ್ಲಿ ನಿರ್ಭೀತಿಯಿಂದ ಜನ ಓಡಾಡುವಂತಹ ಪ್ರದೇಶದಲ್ಲಿ ಯಾಕೆ ಸೇನೆ ಇರ್ಲಿಲ್ಲ, ಪೊಲೀಸ್ ಪಡೆ ಇರ್ಲಿಲ್ಲ? ಪ್ರಶ್ನೆ ಮಾಡಲೇಬೇಕಾಗಿರುವಂತ ವಿಚಾರ. ಇಂಟೆಲಿಜೆನ್ಸಿ ಸಾಕಷ್ಟು ಸಂದರ್ಭದಲ್ಲಿ ಸಕ್ಸಸ್ ಆಗಿರುತ್ತೆ, ತುಂಬಾ ಸಂದರ್ಭದಲ್ಲಿ ಫೇಲ್ಯೂರ್ ಆಗಿರುತ್ತೆ. ಇಲ್ಲಿ ಫೇಲ್ಯೂರ್ ಆಗಿದೆ. ಫೇಲ್ಯೂರ್ ಆದಂತ ಸಂದರ್ಭದಲ್ಲಿ ಫೇಲ್ಯೂರ್ ಅಂತ ಒಪ್ಕೊಳ್ಳೇಬೇಕು. ಜೊತೆಗೆ ಪ್ರಧಾನಿ Narendra modi ಅವರು ಆ ಘಟನೆ ನಡೆದಂತಹ ಆ ಒಂದೆರಡು ದಿನಗಳ ಆ ಸಂದರ್ಭದಲ್ಲೇ ಬಿಹಾರ ಚುನಾವಣಾ ಪ್ರಚಾರದಲ್ಲಿ ಕಾಣಿಸ್ಕೊಳ್ತಾರೆ, ವೇದಿಕೆಯಲ್ಲಿ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಇರ್ತಾರೆ. ಅದನ್ನು ನಾವು ಪ್ರಶ್ನೆ ಮಾಡಲೇಬೇಕಾಗುತ್ತೆ. ಯಾಕೆ pahalgam ನ ಆ ಪ್ರದೇಶಕ್ಕೆ ಹೋಗಿಲ್ಲ, ಯಾಕೆ ಸಂತ್ರಸ್ತರನ್ನ ಮಾತಾಡ್ಸಿಲ್ಲ, ಯಾಕೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ ಗೃಹ ಸಚಿವರು ಅಥವಾ ನಿಮ್ಮ ಸಂಪುಟಕ್ಕೆ ಸಂಬಂಧಪಟ್ಟ ಬೇರೆ ಹೋಗ್ತಿದ್ದಾರೆ, ದೇಶದ ಪ್ರಧಾನಿಯಾಗಿ ನೀವು ಯಾಕೆ ಹೋಗಿಲ್ಲ, ಚುನಾವಣಾ ಪ್ರಚಾರಕ್ಕೆ ತಕ್ಷಣ ಯಾಕೆ ಧಾವಿಸಿದ್ರಿ, ಇಂತಹ ಪ್ರಶ್ನೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಕೇಳಲೇಬೇಕಾಗುತ್ತೆ. ಹೌದು, ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ನ ನಾಯಕರು ಅಂತ ಒಂದಷ್ಟು ಪ್ರಶ್ನೆಯನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ. ಅದು ಒಳ್ಳೆ ವಿಚಾರವೇ. ಅದಕ್ಕೆ ಸಂಬಂಧಪಟ್ಟಾಗ ಇಡೀ ದೇಶ ಚರ್ಚೆ ಮಾಡಲೇಬೇಕಾಗುತ್ತೆ. ಕೇಂದ್ರ ಸರ್ಕಾರ ಇದಕ್ಕೆ ಉತ್ತರವನ್ನ ಕೊಡಲೇಬೇಕಾಗುತ್ತೆ. ಈಗಾಗಲೇ ಸರ್ವಪಕ್ಷ ಸಭೆಯಲ್ಲಿ ಕೇಂದ್ರ ಸರ್ಕಾರ ಒಪ್ಕೊಂಡಿದೆಯಂತೆ, ಹೌದು ಭದ್ರತಾ ವೈಫಲ್ಯ ಆಗಿದೆ ಅಥವಾ ನಮ್ಮಿಂದ ಎಡವಟ್ಟು ಆಗಿದೆ ಎನ್ನುವ ರೀತಿಯಲ್ಲಿ. ಈಗ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬರೋಣ. ಇಷ್ಟೆಲ್ಲ ಪ್ರಶ್ನೆ ಮಾಡೋದಕ್ಕಾಗತ್ತೆ ಸಿದ್ದರಾಮಯ್ಯನವರಿಗೆ, ಭದ್ರತಾ ವೈಫಲ್ಯವನ್ನ ಕೇಳೋದಕ್ಕಾಗತ್ತೆ, ಇಂಟೆಲಿಜೆನ್ಸಿ ಫೇಲ್ಯೂರ್ ಅನ್ನ ಕೇಳಕ್ಕಾಗತ್ತೆ, ಎಲ್ಲವೂ ಕೂಡ ಓಕೆ. ಆದ್ರೆ ಅದಾದ ಬಳಿಕ ಪಾಕಿಸ್ತಾನದ ಮೇಲೆ ಯುದ್ಧ ಬೇಡ ಅಂತ ಭಾರತದ ಮೇಲೆ ನಾಲ್ಕು ಯುದ್ಧವನ್ನ ಸಾರಿದ್ದಾರೆ ಇದೇ ಪಾಕಿಸ್ತಾನ. ಸಾವಿರದ ಒಂಬೈನೂರ ನಲವತ್ತೇಳರ ಮೊದಲ ಯುದ್ಧ ಕಾಶ್ಮೀರಕ್ಕಾಗಿ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಎರಡನೇ ಯುದ್ಧ ಕಾಶ್ಮೀರಕ್ಕಾಗಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮೂರನೇ ಯುದ್ಧ ಕಾಶ್ಮೀರಕ್ಕಲ್ಲ, ಬಾಂಗ್ಲಾದೇಶ ಹಾಗೆ ಪಾಕಿಸ್ತಾನ ನಡುವೆ ಫೈಟ್, ಇಂಡಿಯಾ ಅದರಲ್ಲಿ ಎಂಟ್ರಿ ಕೊಟ್ಟಿರುತ್ತೆ. ತೊಂಬತ್ತೊಂಬತ್ತರಲ್ಲಿ ಮತ್ತೆ ಕಾರ್ಗಿಲ್ ವಾರ್ ಇತ್ತೀಚೆಗೆ, ಅದು ಕೂಡ ಕಾಶ್ಮೀರಕ್ಕೋಸ್ಕರ. ಎರಡ್ ಸಾವಿರದ ಒಂದರಲ್ಲಿ ಪಾರ್ಲಿಮೆಂಟ್ ಅಟ್ಯಾಕ್ ಆಗುತ್ತೆ. ಅದಾದ ಬಳಿಕ ಎರಡ್ ಸಾವಿರದ ಎಂಟರಲ್ಲಿ ಮುಂಬೈ ಅಟ್ಯಾಕ್ ಆಗುತ್ತೆ. ಅದಾದ ಬಳಿಕ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಉರಿ ದಾಳಿ, ಅದಾದ ನಂತರ ಪುಲ್ವಾಮಾ ಅಟ್ಯಾಕ್ ಆಗುತ್ತೆ, ಅದಾದ ನಂತರ pahalgam ದಾಳಿ ಆಗುತ್ತೆ. ಹೀಗೆ ಎಲ್ಲದರಲ್ಲೂ ಕೂಡ ಪಾಕಿಸ್ತಾನದ ಕೈವಾಡ ಇದೆ. ಜಮ್ಮು ಕಾಶ್ಮೀರದ ನೆಮ್ಮದಿಯನ್ನ ಹಾಳು ಮಾಡ್ತಾ ಇದೆ ಪಾಕಿಸ್ತಾನ. ಪಾಕಿಸ್ತಾನ ಕೊಡ್ತಿರುವಂತ ತೊಂದರೆ ಒಂದೆರಡಂತೂ ಅಲ್ಲವೇ ಅಲ್ಲ. ಇಷ್ಟೆಲ್ಲ ಆದ ಬಳಿಕವೂ ಕೂಡ ಇದೀಗ ಪಾಕಿಸ್ತಾನದ ನಾಯಕರು ಭಾರತಕ್ಕೆ ಎಚ್ಚರಿಕೆ ಕೊಡ್ತಿದ್ದಾರೆ, ನಾವು ಸುಮ್ಮನೆ ಕೂರಲ್ಲ, ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೇಳಿ. ಅಷ್ಟೆಲ್ಲ ಇದ್ ಮಾಡ್ಕೊಂಡು ಬರುವಾಗ ಭಾರತದವರು ತಲೆ ಬಗ್ಸ್ಕೊಂಡು ಕೂರ್ಬೇಕಂತೆ, ಅಥವಾ ನಾವು ಶಾಂತಿ ಪ್ರಿಯರು ಅಂತ ಬಿಳಿ ಬಾವುಟ ಹಾರಿಸ್ಕೊಂಡು ನೋಡ್ತಾ ಇರ್ಬೇಕಂತೆ. ಆ ಬಿಳಿ ಬಾವುಟವನ್ನ ಅವರು ಕೆಂಪು ಬಣ್ಣಕ್ಕೆ ಅಂದ್ರೆ ರಕ್ತಕ್ಕೆ ತಿರುಗಿಸಿ ಹೋಗ್ತಾರಂತೆ, ನಾವು ಮಾತ್ರ ಆರಾಮಾಗಿ ಕೂತ್ಕೊಳ್ಬೇಕಂತೆ. ಇವರು ರಾಜ್ಯದ ಮುಖ್ಯಮಂತ್ರಿಗಳು ಇಂಥದ್ದೊಂದು ಮಾತನ್ನ ಹೇಳ್ತಾ ಇದ್ದಾರೆ. ಏನು ಉದ್ದೇಶ ಅರ್ಥ ಆಗ್ತಿಲ್ಲ, ಯಾರ ಓಲೈಕೆ ಅರ್ಥ ಆಗ್ತಿಲ್ಲ, ಇದರ ಹಿಂದೆ ಏನಾದ್ರೂ ವೋಟ್ ಬ್ಯಾಂಕ್ನ ಯೋಚನೆ ಇದೆಯೋ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಓರ್ವ ಮುಖ್ಯಮಂತ್ರಿಗಳಾಗಿ ಆಡುವಂತಹ ಮಾತು ಅಲ್ವೇ ಅಲ್ಲ ಇದು. ಇಡೀ ದೇಶ ಇವತ್ತು ಯುದ್ಧಕ್ಕೋಸ್ಕರ ಆಗ್ರಹ ವ್ಯಕ್ತಪಡಿಸ್ತಾ ಇದೆ. ಯಾವತ್ತೂ ಕೂಡ ಯಾರು ಯುದ್ಧವನ್ನ ಬಯಸ್ತಂತವ್ರಲ್ಲ, ಯಾರು ಹೇಳ್ತಾ ಇರ್ಲಿಲ್ಲ. ಯಾವತ್ತೂ ಕೂಡ ಪಾಕಿಸ್ತಾನವನ್ನ ಉಡಾಯಿಸ್ಬಿಡಿ, ಪಾಕಿಸ್ತಾನವನ್ನ ಹಾಗೆ ಮಾಡ್ಬಿಡಿ, ಎಲ್ಲೋ ಕೆಲವೇ ಕೆಲವು ಮಂದಿ ಹೇಳ್ತಾ ಇದ್ರು ಬಿಟ್ರೆ ಇಡೀ ದೇಶ ಯಾವತ್ತೂ ಕೂಡ ಇಂಥ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇರಲಿಲ್ಲ. ಕೇವಲ ರಾಜಕೀಯ ನಾಯಕರು ಮಾತ್ರ ಬಿಲ್ಡಪ್ ಕೊಡ್ಕೊಂಡು ಓಡಾಡ್ತಾ ಇದ್ರು. ನಾವು ಒಂದು ಅಧಿಕಾರಕ್ಕೆ ಬಂದ್ರೆ ಪಾಕಿಸ್ತಾನ ಹಂಗ್ ಮಾಡ್ಬಿಡ್ತೀವಿ, ಪಾಕಿಸ್ತಾನ ಹೊಸಕ್ಕೆ ಹಾಕಿಬಿಡ್ತೀವಿ, ಪಾಕಿಸ್ತಾನ ಅಂತ ದೇಶ ಇಂಥ ದೇಶ ಅಂತ ರಾಜಕಾರಣಿಗಳು ಹೇಳ್ತಾ ಇದ್ರು ಬಿಟ್ರೆ ಜನ ಪಾಕಿಸ್ತಾನದ ಬಗ್ಗೆ ಹೆಚ್ಚು ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಈಗ ಮಾತಾಡ್ಲೇಬೇಕಾದಂತ ಪ್ರಸಂಗ ಎದುರಾಗಿದೆ. ಆ ಪುಲ್ವಾಮಾ ದಾಳಿಯಲ್ಲಿ ಎಷ್ಟು ಜನ ಯೋಧರು ಹುತಾತ್ಮರಾದ್ರು, ಆಗ್ಲೂ ಸಹಿಸ್ಕೊಂಡ್ವಿ. ಈಗ ಇಪ್ಪತ್ತೆಂಟು ಜನ ಅಮಾಯಕರು ಬಲಿಯಾಗಿದ್ದಾರೆ. ಇವತ್ತು ಸೈಲೆಂಟ್ ಆಗಿ ಕುತ್ಕೊಂಡಿದ್ರೆ ಅದು ನಲವತ್ತೆಂಟಾಗತ್ತೆ, ಐವತ್ತೆಂಟಾಗತ್ತೆ, ನೂರಾಗತ್ತೆ, ನೂರೈವತ್ತಾಗತ್ತೆ. ಇವತ್ತು ಬೇರೆ ಬೇರೆ ಯಾರ್ಯಾರ್ದೋ ಫ್ಯಾಮಿಲಿ ಅಂತ ಹೇಳ್ತಿದ್ದೀವಿ, ನಾಳೆ ನಮ್ಮ ಮನೆಯ ಬುಡಕ್ಕೂ ಬಂದು ಬಿಡುತ್ತೆ. ಆಗ್ಲೂ ನಾವು ಶಾಂತಿಯ ಬಾವುಟವನ್ನ ಹಾರಿಸೋಣವಾ? ಹ್ಮ್ ನಮ್ಮ ನಮ್ಮ ಕುಟುಂಬದಲ್ಲಿ ಆದಾಗ ಮಾತ್ರ ನಮಗೆ ಆ ಸಂಕಟ ಗೊತ್ತಾಗುತ್ತೆ. ಇನ್ಯಾರ್ದೋ ಕುಟುಂಬ ಅಂದಾಗ ಏ ಯುದ್ಧ ಬೇಡಪ್ಪ, ಶಾಂತಿಯ ಬಾವುಟವನ್ನು ಹಾರಿಸೋಣ ಅಂತ ಹೇಳಿ ನಾವು ಆರಾಮಾಗಿ ಹೇಳ್ಬಿಡ್ತೀವಿ. ಎಷ್ಟು ದಿನಗಳ ಕಾಲ ಇಡೀ ದೇಶ ಇದನ್ನ ಸಹಿಸ್ಕೊಳ್ಬೇಕಾಗತ್ತೆ. ನಮ್ಮ Kashmir, ನಮ್ಮ ದೇಶದ ಅವಿಭಾಜ್ಯ ಅಂಗ ಜಮ್ಮು ಕಾಶ್ಮೀರ, ಅಲ್ಲಿಗೆ ಹೋಗೋದಿಕ್ಕೆ ನಾವು ಭಯ ಪಡಬೇಕು, ಅಲ್ಲಿಗೆ ಹೋಗೋದಿಕ್ಕೆ ಸೆಕ್ಯೂರಿಟಿ ಬೇಕು. ಇಂತಹ ಪರಿಸ್ಥಿತಿಲಿ ನಾವು ಬದುಕ್ತಾ ಇದ್ದೀವಿ ಅಂದ್ರೆ ಈಗಲೂ ನಾವಿಲ್ಲ ಯುದ್ಧ ಮಾಡಲ್ಲ, ನಾವು ಶಾಂತಿಯ ಬಾವುಟವನ್ನು ಹಾರಿಸ್ತೀವಿ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಇಂಥವರೆಲ್ಲರೂ ಕೂಡ ನಮ್ಮ ಜನನಾಯಕರು. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.